ಸ್ನೇಹಿತರೆ ನಮಸ್ಕಾರ. ಈ ಶತ್ರು ಆಸ್ತಿ ಅಂತ ಹೇಳಿದ್ರೆ ಏನು? ಇಂದಿರಾ ಗಾಂಧಿ ಕಾಲದಲ್ಲಿ ಮಾಡಿದಂತಹ ಒಂದು ಕಾನೂನಿನಿಂದಾಗಿ ನಟ ಸೈಫ್ ಅಲಿ ಖಾನ್ಗೆ ಕೈ ತಪ್ಪಿದಂತಹ ಸುಮಾರು 15,000 ಕೋಟಿ ಮೌಲ್ಯದ ಆಸ್ತಿ ಅಂದ್ರೆ ಏನು? ಭಾರತ ಸರ್ಕಾರ ಭೋಪಾಲ್ನಲ್ಲಿರುವಂತಹ ಅವರ ಅನೇಕ ಪೂರ್ವಜರ ಆಸ್ತಿಗಳನ್ನ ಶತ್ರು ಆಸ್ತಿ ಅಂತ ಘೋಷಣೆ ಮಾಡಿದೆ. ಇದರಿಂದಾಗಿ ಅವರ ಸುಮಾರು 15,000 ಕೋಟಿ ರು ಮೌಲ್ಯದ ಆಸ್ತಿ ಮೇಲಿನ ಹಕ್ಕು ಈಗ ಅಪಾಯದಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನು? ಸುಮಾರು ವರ್ಷಗಳಿಂದ ನಡೆಯುತ್ತಾ ಇರುವಂತಹ ಭೋಪಾಲ್ನ ನವಾಬ್ ಕುಟುಂಬದ ಆಸ್ತಿ ವಿವಾದ ಈಗ ಹೊಸ ತಿರುವು ಪಡೆದುಕೊಂಡಿದೆ. ನಟ ಸೈಫ್ ಅಲಿ ಖಾನ್, ಅವರ ತಾಯಿ ಶರ್ಮಿಳಾ ಟ್ಯಾಗೋರ್ ಮತ್ತೆ ಸಹೋದರಿಯರಾದಂತಹ ಸೋಹಾ ಮತ್ತು ಸಬಾ ಅಲಿ ಖಾನ್ ಅವರನ್ನ ಭೂಪಾಲ್ ನವಾಬ್ ಹಮೀದುಲ್ಲಾ ಖಾನ್ ಅವರ ಆಸ್ತಿಯ ಉತ್ತರಾಧಿಕಾರಿಗಳು ಅಂತ ಪರಿಗಣಿಸಲಾಗಿತ್ತು. ವಿಚಾರಣಾ ನ್ಯಾಯಾಲಯದ ಹಳೆಯ ಆದೇಶವನ್ನ ಮಧ್ಯಪ್ರದೇಶ ಹೈಕೋರ್ಟ್ ಈಗ ರದ್ದುಗೊಳಿಸಿದೆ. ಈಗ ಪ್ರಕರಣದ ವಿಚಾರಣೆಯನ್ನ ಮತ್ತೊಮ್ಮೆ ವಿಚಾರಣಾ ನ್ಯಾಯಾಲಯದಲ್ಲಿ ನಡೆಸಲಾಗುವುದು ಅಂತ ಹೇಳ್ತಾ ಇದೆ. ಆದರೆ ಈ ಇಡೀ ವಿವಾದದಲ್ಲಿ ಮತ್ತೊಂದು ಅಂಶವು ಬಹಳ ಮುಖ್ಯವಾಗಿ ಬೆಳಕಿಗೆ ಬಂದಿದೆ, ಶತ್ರು ಆಸ್ತಿ. ಇದರಿಂದಾಗಿ ಸೈಫ್ ಅಲಿ ಖಾನ್ ಅವರ ಕಾನೂನಿನ ತೊಂದರೆಗಳು ಮತ್ತಷ್ಟು ಹೆಚ್ಚಿವೆ. ವಾಸ್ತವವಾಗಿ ಭಾರತ ಸರ್ಕಾರ ಭೂಪಾಲ್ನಲ್ಲಿರುವಂತಹ ಅವರ ಅನೇಕ ಪೂರ್ವಜರ ಆಸ್ತಿಗಳನ್ನ ಶತ್ರು ಆಸ್ತಿ ಅಂತ ಘೋಷಣೆ ಮಾಡಿದೆ. ಇದರಿಂದಾಗಿ ಅವರ 15,000 ಕೋಟಿ ರು ಮೌಲ್ಯದ ಆಸ್ತಿಯ ಮೇಲಿನ ಎಲ್ಲ ಹಕ್ಕುಗಳು ಇವಾಗ ಅಪಾಯದಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಶತ್ರು ಆಸ್ತಿ ಅಂತ ಹೇಳಿದ್ರೆ ಏನು? ಶತ್ರು ಆಸ್ತಿ ಅಂದ್ರೆ ಪಾಕಿಸ್ತಾನಕ್ಕೆ ವಲಸೆ ಹೋಗಿ ಭಾರತೀಯ ಪೌರತ್ವ ತ್ಯಜಿಸಿದವರಂತಹ ಆಸ್ತಿಗಳು. 1965ರ ಭಾರತ ಪಾಕ್ ಯುದ್ಧದ ನಂತರ ಭಾರತ ಸರ್ಕಾರ 1968ರಲ್ಲಿ ಶತ್ರು ಆಸ್ತಿ ಕಾಯ್ದೆಯನ್ನ ಜಾರಿ ತರುತ್ತೆ. ಅದರಡಿಯಲ್ಲಿ ಅಂತಹ ವಲಸಿಗ ನಾಗರಿಕರ ಆಸ್ತಿಗಳು ಶತ್ರು ಆಸ್ತಿಯ ಕಸ್ಟೋಡಿಯನ್ ಎಂಬ ಸಂಸ್ಥೆಯ ಅಡಿಯಲ್ಲಿ ಬರ್ತವೆ. ಈ ಆಸ್ತಿಗಳಲ್ಲಿ ಭೂಮಿ, ಮನೆಗಳು, ಚಿನ್ನ, ಬೆಳ್ಳಿ ಆಭರಣಗಳು ಮತ್ತು ಕಂಪನಿಗಳಲ್ಲಿನ ಷೇರುಗಳಂತಹ ಚರ ಮತ್ತು ಸ್ಥಿರ ಆಸ್ತಿಗಳು ಕೂಡ ಸೇರಿರ್ತವೆ. ಈ ಆಸ್ತಿಯ ನಿಯಂತ್ರಣವನ್ನು ತೆಗೆದುಕೊಳ್ಳಲು ಭಾರತ ಸರ್ಕಾರ 1968ರ ಶತ್ರು ಆಸ್ತಿ ಕಾಯ್ದೆಯನ್ನು ಜಾರಿಗೆ ತರುತ್ತೆ. ಈ ಕಾನೂನನ್ನ ಯಾವಾಗ ಮತ್ತೆ ಯಾಕೆ ತರಲಾಯಿತು ಅಂತ ಹೇಳಿದ್ರೆ, ಈ ಶತ್ರು ಆಸ್ತಿ ಕಾಯ್ದೆಯನ್ನ 1968ರಲ್ಲಿ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ಜಾರಿಗೆ ತರಲಾಯಿತು. ಈ ಕಾನೂನನ್ನ 1965ರ ಭಾರತ ಪಾಕ್ ಯುದ್ಧದ ನಂತರ ಮಾಡಲಾಯಿತು. ಇದರ ಉದ್ದೇಶ ಏನಂದ್ರೆ, ಪಾಕಿಸ್ತಾನಿ ನಾಗರಿಕ ಹೆಸರಿನಲ್ಲಿ ಭಾರತದಲ್ಲಿ ಉಳಿದಿರುವಂತಹ ಆಸ್ತಿಗಳನ್ನ ನಿಯಂತ್ರಣ ಮಾಡೋದು. ಇದರ ನಂತರ 1962ರಲ್ಲಿ ಭಾರತ ಚೀನಾ ಯುದ್ಧ ನಡೆದಾಗ ಈ ಕಾನೂನನ್ನ ಸಹ ಅದರಲ್ಲಿ ಜಾರಿಗೆ ತರಲಾಯಿತು.
ಇದರಿಂದಾಗಿ ಚೀನಾದ ನಾಗರಿಕರ ಆಸ್ತಿಗಳನ್ನು ಕೂಡ ಸೇರಿಸಬಹುದು ಅಂತ ಮಾಡಲಾಗಿತ್ತು. 1965 ಮತ್ತು 1971ರ ಯುದ್ಧಗಳ ನಂತರ ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ತಾಸ್ಮೆಂಟ್ ಘೋಷಣೆಯಲ್ಲಿ ಕೂಡ ಎರಡೂ ದೇಶಗಳು ಪರಸ್ಪರ ಮುಟ್ಟುಗೋಲು ಹಾಕಿಕೊಂಡಂತಹ ಆಸ್ತಿಗಳನ್ನ ಹಿಂದಿರುಗಿಸುವುದನ್ನ ನಾವು ಪರಿಗಣಿಸುತ್ತೇವೆ ಅಂತ ಒಪ್ಕೊಳ್ಳಾಯ್ತು. ಆದಾಗ್ಯೂ 1971ರಲ್ಲಿ ಪಾಕಿಸ್ತಾನ ಈ ಆಸ್ತಿಗಳನ್ನ ನಾಶ ಮಾಡಿತು. ನಂತರ ಭಾರತ ಈ ಆಸ್ತಿಗಳನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಬೇಕು ಅಂತ ನಿರ್ಧಾರ ಮಾಡಿತು. ಭಾರತದ ಶತ್ರು ದೇಶಗಳಿಗೆ ಹೋದ ಜನರ ಆಸ್ತಿಗಳನ್ನ ದೇಶದ ಹಿತಾಸಕ್ತಿಗಾಗಿ ಸುರಕ್ಷಿತವಾಗಿರಿಸೋದು ಮತ್ತು ಅವುಗಳನ್ನ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಬಳಸಬಾರದು ಎಂಬ ಹೇಳೋದು ಈ ಕಾನೂನಿನ ಉದ್ದೇಶ. ಹಾಗಾದ್ರೆ ಈ ಸೈಫ್ ಅಲಿ ಖಾನ್ ಪ್ರಕರಣ ಏನು ಅಂತ ನೋಡೋದಾದ್ರೆ, ಸೈಫ್ ಅಲಿ ಖಾನ್ ಅವರ ತಾಯಿಯ ಅಜ್ಜಿ ಮತ್ತೆ ಭೋಪಾಲ್ ನವಾಬ್ ಹಮೀದುಲ್ಲಾ ಖಾನ್ ಅವರ ಮಗಳು ಅಬಿದಾ ಸುಲ್ತಾನ್ ಭಾರತದ ವಿಭಜನೆ ನಂತರ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಪೌರತ್ವ ಪಡೀತಾರೆ. ಅವರ ಸಹೋದರಿ ಸಾಜಿದಾ ಸುಲ್ತಾನ್ ಭಾರತದಲ್ಲಿಯೇ ಇರ್ತಾರೆ. ಸೈಫ್ ಅಲಿ ಖಾನ್ ಅವರ ವಂಶಾವಳಿಯಿಂದ ಬಂದವರಾಗಿದ್ದಾರೆ. ಹಾಗಾಗಿ ಇದರ ಆಧಾರದ ಮೇಲೆ ಸರ್ಕಾರ 2014ರಲ್ಲಿ ಸೈಫ್ ಅಲಿ ಅವರ Flag Staff House, Noor us Saba Palace, Darus Salam, Ahmedabad Palace, Habibi Bungalow, Kohe Pizza ಮತ್ತೆ ಇತರ ಅನೇಕ ಆಸ್ತಿಗಳನ್ನ ಶತ್ರು ಆಸ್ತಿ ಅಂತ ಘೋಷಣೆ ಮಾಡುತ್ತೆ. ಸೈಫ್ ಅಲಿ ಖಾನ್ 2015ರಲ್ಲಿ ಇದರ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗ್ತಾರೆ. ಆದ್ರೆ ಅವರಿಗೆ ತಾತ್ಕಾಲಿಕವಾಗಿ ಪರಿಹಾರ ಕೂಡ ಸಿಗುತ್ತೆ. ಆದ್ರೆ ಡಿಸೆಂಬರ್ 13, 2024ರಂದು ಹೈಕೋರ್ಟ್ ತಡೆಯಾಜ್ಞೆಯನ್ನ ತೆಗೆದುಹಾಕುತ್ತೆ. ಇದರಿಂದಾಗಿ ಈ ಆಸ್ತಿಗಳು ಈಗ ಕಾನೂನುಬದ್ಧವಾಗಿ ಶತ್ರು ಆಸ್ತಿಯ ವ್ಯಾಪ್ತಿಗೆ ಬಂದಿವೆ ಅಂತ ಹೇಳಲಾಗಿದೆ. ಈ ಆದೇಶದ ವಿರುದ್ಧ ಅವರ ಹಕ್ಕು ಸಲ್ಲಿಸಲು ನ್ಯಾಯಾಲಯ ಅವರಿಗೆ ಸುಮಾರು 30 ದಿನಗಳ ಕಾಲಾವಕಾಶವನ್ನು ನೀಡಿರುತ್ತೆ. ಆದರೆ ನಿಗದಿತ ಸಮಯದೊಳಗೆ ಯಾವುದೇ ಹಕ್ಕು ಸಲ್ಲಿಸಲು ಆಗದೇ ಇರೋದ್ರಿಂದ ಈಗ ಅದನ್ನು ಶತ್ರು ಆಸ್ತಿ ಅಂತ ಘೋಷಣೆ ಮಾಡೋ ಹಂತದಲ್ಲಿ ಇದೆ. ಸ್ನೇಹಿತರೆ, ಇದು ಇವತ್ತಿನ ವಿಶೇಷ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಹೋಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.